Welcome to economics classes. ನನ್ನ ಹೆಸರು Siddesh ಲುಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು 2025-26ನೇ ಸಾಲಿನ ದ್ವಿತೀಯ PUC ಮಾದರಿ ಪ್ರಶ್ನೆ ಪತ್ರಿಕೆ 2ರ ಎ ಮತ್ತು ಬಿ ವಿಭಾಗವನ್ನು ಈ ಕ್ಲಾಸ್ನಲ್ಲಿ ವಿವರಿಸ್ತಾ ಹೋಗ್ತೀನಿ. ಅದರಲ್ಲಿ ವಿಭಾಗ ಎ ಒಳಗೆ ಬರ್ತಕ್ಕಂಥದ್ದೇನು, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಪ್ರತಿಯೊಂದಕ್ಕೂ ಒಂದು ಅಂಕ, ಟೋಟಲ್ ಸಿಗ್ತಕ್ಕಂಥದ್ದು 5 ಅಂಕಗಳು ಈ ವಿಭಾಗದೊಳಗೆ ಸಿಗ್ತಕ್ಕಂಥದ್ದು. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು TFCಯು 200 ರೂಪಾಯಿಗಳು ಮತ್ತು TVC 225 ರೂಪಾಯಿಗಳಾಗಿದ್ದಾಗ ಒಟ್ಟು ವೆಚ್ಚವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಅದರಲ್ಲಿ ಒಟ್ಟು ವೆಚ್ಚವನ್ನು ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು? ಪ್ರಥಮವಾಗಿ ಬರ್ತಕ್ಕಂಥ ಒಂದು ಪ್ರಶ್ನೆಯಲ್ಲಿ ಒಟ್ಟು ವೆಚ್ಚ ಕಂಡುಹಿಡಿಬೇಕಾದ್ರೆ ನಮಗೆ ಏನೇನು ಕಂಡು ಬರ್ತದೆ ಅನ್ನೋದನ್ನು ಇಲ್ಲಿ ಬರ್ತಕ್ಕಂಥದ್ದು. ಯಾವ ರೀತಿ ಬರ್ತದೆ? ಇಲ್ಲಿ ಒಟ್ಟು ವೆಚ್ಚವನ್ನು ಕಂಡುಹಿಡಿಬೇಕಾದ್ರೆ ನಾವೇನು ಮಾಡ್ತೀವಿ ರೀ? ಪ್ರಥಮವಾಗಿ ಇಲ್ಲಿ TFC ಮತ್ತು TVC ಅದ. ಅವ್ರೇನು ಕೇಳ್ಯಾರ ಇಲ್ಲಿ? ಒಟ್ಟು ವೆಚ್ಚವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಒಟ್ಟು ವೆಚ್ಚ ಕಂಡುಹಿಡಿಬೇಕಾದ್ರೆ ಏನು ಮಾಡ್ತೀವಿ? Total cost equal to TFC plus TVC ಮಾಡಿದಾಗ ಒಟ್ಟು ವೆಚ್ಚ ಸಿಗ್ತಕ್ಕಂಥದ್ದು. ಅಂದ್ರೆ ಟೋಟಲ್ ಕಾಸ್ಟ್ ಸಿಗ್ಬೇಕಾದ್ರೆ ನಾವು TFC plus TVCಯನ್ನು ಮಾಡಿಕೊಂಡಾಗ ನಮಗೆ ಸಿಗ್ತಕ್ಕಂಥದ್ದೇನು? ಒಟ್ಟು ವೆಚ್ಚ. ಅದರ ಸೂತ್ರ ಕೂಡ ಯಾವ ರೀತಿ ಬರ್ತದೆ? TC equal to TFC plus TVC. ಅಂದ್ರೆ TFC ಎಷ್ಟದ ರೀ? 200ದ. TVC 225 ಅದ. ಎರಡನ್ನು ಕೂಡಿಸಿದಾಗ ಸಿಗ್ತಕ್ಕಂಥದ್ದೇ 425. ಇದರ ಆನ್ಸರ್ ಏನ್ರಿ? ಸಿ, 425. ಅಂದರೆ ಟೋಟಲ್ ಕಾಸ್ಟನ್ನು ಕಂಡುಹಿಡಿಬೇಕಾದ್ರೆ TFC plus TVC ಮಾಡಿದಾಗ ನಮಗೆ ಸಿಗ್ತಕ್ಕಂಥದ್ದೇ ಟೋಟಲ್ ಕಾಸ್ಟ್. ಹಾಗಾಗಿ ಒಟ್ಟು ವೆಚ್ಚ ಎಷ್ಟು ಬರ್ತದೆ? 420 ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಇದರ ಆನ್ಸರ್ ಸಿ. ಇನ್ನು ಉದ್ಯಮ ಘಟಕದ ಲಾಭಗಳನ್ನು ಹೀಗೆ ಸೂಚಿಸಲಾಗುತ್ತದೆ. ಅದನ್ನು ಯಾವ ರೀತಿ ಅಂದ್ರೆ ಪೈ ಒಂದು ಚಿಹ್ನೆಯಿಂದ ನಾವು ಇದನ್ನೇನು ಮಾಡ್ತೀವಿ, ಸೂಚಿಸಲಾಗ್ತದೆ. ಯಾವ್ದು ರೀ? ಉದ್ಯಮ ಘಟಕದ ಲಾಭಗಳನ್ನು ಹೀಗೆ ಸೂಚಿಸಲಾಗ್ತದೆ ಅಂದ್ರೆ ಪೈ ಒಂದು ಘಟಕದಿಂದ, ಪೈ ಅಕ್ಷರದಿಂದ ಗುರುತಿಸಲಾಗ್ತಕ್ಕಂಥದ್ದು. ಉದ್ಯಮ ಘಟಕದ ಲಾಭವನ್ನು ಪೈಯಿಂದ ಗುರುತಿಸಲಾಗ್ತದೆ. ಇದು ಎರಡನೇ ಆನ್ಸರ್ ಏನ್ರಿ? ಡಿ. ಇನ್ನು ಮೂರನೇದು, ಕೆಲಸ ಮಾಡಲು ಸಿದ್ಧರಿರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿರುವವರು ಮತ್ತು ಎಲ್ಲ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯನಿರ್ವಹಿಸುತ್ತಾರೆಂದು. ಅಂದರೆ ಏನು ಕೊಟ್ಟಾನ? ಆಧುನಿಕ ಚಿಂತನೆಯಾಗಿದೆ, ಬಿ ಸಮಕಾಲೀನ ಚಿಂತನೆಯಾಗಿದೆ, ಸಿ ಸಾಂಪ್ರದಾಯಿಕ ಚಿಂತನೆಯಾಗಿದೆ, ಡಿ ವಸಾಹತುಶಾಹಿ ಚಿಂತನೆಯಾಗಿದೆ. ಇಲ್ಲಿ ಸರಿಯಾದ ಉತ್ತರ ಸಿ ಸಾಂಪ್ರದಾಯಿಕ ಚಿಂತನೆಯಾಗಿರ್ತಕ್ಕಂಥದ್ದು. ಇನ್ನು ಅದೇ ರೀತಿ ನೆಕ್ಸ್ಟ್ ಬರ್ತಕ್ಕಂಥದ್ದು ನಾಲ್ಕನೇದು, ಯೋಜಿತ ಸಮಗ್ರ ಬೇಡಿಕೆ ಯೋಜಿತ ಸಮಗ್ರ ಪೂರೈಕೆ ಸಮನಾಗಿರುವ ಬಿಂದುವಿನಲ್ಲಿ ಏನು ಸಮತೋಲನದಲ್ಲಿರ್ತದ. ಆನ್ಸರ್ ಎ, ಸಮತೋಲನದಲ್ಲಿ ಇರ್ತಕ್ಕಂಥದ್ದು. ಇನ್ನು ಐದನೇದು, ರಾಷ್ಟ್ರೀಯ ಕರೆನ್ಸಿಗಳು ಮಾರಾಟವಾಗುವ ಮಾರುಕಟ್ಟೆಯನ್ನು ಹೀಗೆ ಕರೆಯುತ್ತಾರೆ. ಸರಕುಗಳ ಮಾರುಕಟ್ಟೆ, ಚಿನ್ನದ ಮಾರುಕಟ್ಟೆ, ವಿದೇಶಿ ವಿನಿಮಯ ಮಾರುಕಟ್ಟೆ, ಹಣಕಾಸು ಮಾರುಕಟ್ಟೆ. ಅದು ಕರೀತಕ್ಕಂಥದ್ದು ಸರಿಯಾದ ಉತ್ತರ ಸಿ, ವಿದೇಶಿ ವಿನಿಮಯ ಮಾರುಕಟ್ಟೆ.
ಇದು ವಿಭಾಗ ಎ ಒಳಗೆ ಬರ್ತಕ್ಕಂಥದ್ದು ಆಯಿತು. ಇನ್ನು ಅದರಲ್ಲಿ ಎರಡನೇ ಭಾಗ ಬರ್ತದೆ. ಆವರಣದಲ್ಲಿರುವ ಸರಿಯಾದ ಉತ್ತರವನ್ನು ಆರಿಸಿ ಖಾಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ. ಇಲ್ಲೂ ಕೂಡ ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ ಇರತಕ್ಕಂಥದ್ದು. ಇಲ್ಲಿ ಕೊಟ್ಟಾರೆ ಏನು, ಸರಕುಗಳ ಬೇಡಿಕೆ ಅಂದರೆ ಬೆಲೆಯೊಂದಿಗೆ ಟಿಮ್ ಟಿಮ್ ದಿಕ್ಕಿನಲ್ಲಿ ಚಲಿಸ್ತಾವಂದ್ರೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಕ್ಕಂಥದ್ದು. ಒಂದನೇದ್ದು ಆನ್ಸರ್ ಏನ್ರಿ, ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಕ್ಕಂಥದ್ದು. ಎರಡನೇದ್ದು, ಟಿಮ್ ಟಿಮ್ ತೆರಿಗೆಯು ಸರ್ಕಾರವು ಉತ್ಪನ್ನ ಪ್ರತಿ ಘಟಕದ ಮಾರಾಟದ ಮೇಲೆ ವಿಧಿಸುವ ತೆರಿಗೆಯಾಗಿದೆ. ಅಂದ್ರೆ ಘಟಕ ತೆರಿಗೆ, ಹೌದಾ? ಇನ್ನು ಎಂಟನೇದ್ದು, ಹಣವನ್ನು ಇಟ್ಟುಕೊಳ್ಳುವ ಮುಖ್ಯ ಉದ್ದೇಶವೇನೆಂದರೆ ವ್ಯವಹಾರಗಳನ್ನು ನಿಭಾಯಿಸುವುದು. ಇಲ್ಲಿ ಬರ್ತಕ್ಕಂಥ ಆನ್ಸರ್ ವ್ಯವಹಾರಗಳನ್ನು ನಿಭಾಯಿಸುವುದು, ಹೌದಾ? ಗುಣಕದ ಗಾತ್ರವು MPC ಮೌಲ್ಯವನ್ನು ಅವಲಂಬಿಸಿರುತ್ತದೆ. Answer MPC. ಇನ್ನು 10ನೇದು, ಭಾರತದಲ್ಲಿ ಹಣಕಾಸು ವರ್ಷ ಏಪ್ರಿಲ್ನಿಂದ ಮಾರ್ಚ್ 31ರವರೆಗೆ ಇರ್ತದೆ. ಅಂದ್ರೆ ಏನು, ಹಣಕಾಸು ವರ್ಷ. ಇಲ್ಲಿ ಬರ್ತಕ್ಕಂಥ ಆನ್ಸರ್ ಹಣಕಾಸು. ಅದೇ ರೀತಿ ನಂತರ ಬರ್ತಕ್ಕಂಥದ್ದು ಹೊಂದಿಸಿ ಬರೆಯಿರಿ, ಹೌದಾ? ವಿಭಾಗದೊಳಗೆ ಕೊಟ್ಟಾನ ವಾಸ್ತವಿಕ ಅರ್ಥಶಾಸ್ತ್ರ, ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಅಸಾಮಾನ್ಯ ಲಾಭ ಸಿದ್ಧಾಂತ, ತಪಶೀಲು ಪಟ್ಟಿ, SLR, ಹೌದಾ? ವಾಸ್ತವಿಕ ಅರ್ಥಶಾಸ್ತ್ರ ಅಂದ್ರೆ ಏನು? ಪ್ರಥಮವಾಗಿ ಬರ್ತಕ್ಕಂಥದ್ದು ವಾಸ್ತವಿಕ ಅರ್ಥಶಾಸ್ತ್ರ ಅಂದ್ರೆ ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆಯಾಗಿ ಬರ್ತದೆ. ಇಲ್ಲಿ ಮೂರನೇದು ಬರ್ತಕ್ಕಂಥದ್ದು ಒಂದನೇ ಆನ್ಸರ್. ಇನ್ನು ಬಿ ಸರಿ ಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಆ ಥರ ಆನ್ಸರ್ ಬರ್ತಕ್ಕಂಥದ್ದು ಯಾವ್ದು ರೀ? ಇಲ್ಲಿ ನಾಲ್ಕನೇದು ಬರ್ತಕ್ಕಂಥ ಆನ್ಸರ್ ಬಿ ಆನ್ಸರ್ ಆಗಿರ್ತದೆ. ಇನ್ನು ಅಸಾಮಾನ್ಯ ಲಾಭ ಸಿದ್ಧಾಂತ, ಅಸಾಮಾನ್ಯ ಲಾಭ ಸಿದ್ಧಾಂತ ಹೊಸ ಉದ್ಯಮಗಳ ಆಕರ್ಷಣೆ ಬರ್ತಕ್ಕಂಥದ್ದು ಒಂದನೇದು. ಇನ್ನು ತಪಶೀಲು ಪಟ್ಟಿ ಅಂತ ಕೇಳ್ತಾರೆ. ತಪಶೀಲು ಪಟ್ಟಿ ಅಂದ್ರೆ ಯಾವ್ದು ರೀ? ದಾಸ್ತಾನು ಚಲಕ. ಇನ್ನು ಅದೇ ರೀತಿ SLR ಅಂದ್ರೆ ಇಲ್ಲಿ ಬರ್ತಕ್ಕಂಥದ್ದು ಯಾವುದು? ಶಾಸನಬದ್ಧ ದ್ರವ್ಯಾನುಪಾತ. ಇದು ಬರ್ತಕ್ಕಂಥದ್ದು ಹೊಂದಿಸಿ ಬರೆಯಿರಿ. ಇನ್ನು ನಂತರ ಬರ್ತಕ್ಕಂಥದ್ದು ಏನಿಲ್ಲಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಅಥವಾ ಪದದಲ್ಲಿ ಉತ್ತರಿಸಿ. ಇಲ್ಲಿ ಕೂಡ ಪ್ರತಿಯೊಂದಕ್ಕೂ ಒಂದು ಅಂಕ ಇರ್ತದೆ. ಇಲ್ಲಿ 12ನೇ ಪ್ರಶ್ನೆ ಏನು ಕೊಟ್ಟಾನ, ಒಬ್ಬ ಅನುಭೋಗಿ 2 ಕಿತ್ತಳೆ ಹಣ್ಣುಗಳನ್ನು 22 ಘಟಕಗಳಷ್ಟು ಒಟ್ಟು ತುಷ್ಟಿಗುಣವನ್ನು ಮತ್ತು 3 ಕಿತ್ತಳೆ ಹಣ್ಣುಗಳನ್ನು 25 ಘಟಕಗಳಷ್ಟು ಏನೋ ಒಟ್ಟು ತುಷ್ಟಿಗುಣ ನೀಡುತ್ತದೆ ಎಂದು ಭಾವಿಸಿದರೆ ಸೀಮಾಂತ ತುಷ್ಟಿಗುಣ ಕಂಡುಹಿಡಿಯಿರಿ ಅಂತ ಹೇಳ್ದಾನೆ. ಇಲ್ಲಿ ಉತ್ತರ ಬರ್ತಕ್ಕಂಥದ್ದು 3 ಘಟಕ. ಅಂದ್ರೆ ಯಾವ ರೀತಿ 3 ಘಟಕ ಬರ್ತದೆ ಅಂದ್ರೆ ಇಲ್ಲಿ ಆಗಲೇ ಕೊಟ್ಟಾರ ಏನ್ರಿ, ಕಿತ್ತಳೆ ಹಣ್ಣುಗಳನ್ನು ಕೊಟ್ಟಾರೆ. ಎಷ್ಟು? 2 ಕಿತ್ತಳೆ ಹಣ್ಣುಗಳಿಗೆ 22 ಘಟಕ ಬರ್ತದೆ. 3 ಕಿತ್ತಳೆ ಹಣ್ಣುಗಳಿಗೆ ಎಷ್ಟು ಬರ್ತದೆ? 25 ಘಟಕಗಳಷ್ಟು ತುಷ್ಟಿಗುಣ ಸಿಗ್ತದ ಅಂತ ಹೇಳ್ತಾರೆ. ಅದು ಯಾವ ರೀತಿ ಅಂದ್ರೆ TUN is equal to TUN minus N minus 1 ಅಂತ ಬರ್ತದೆ. ಅಂದ್ರೆ ಇಲ್ಲಿ ಇನ್ನು ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆಯನ್ನು ಕಳಿಬೇಕಾಗ್ತದೆ. ಮುಂದಿನ ಸಂಖ್ಯೆ ಯಾವುದೈತ್ರಿ? 25 ಐತಿ. ಹಿಂದಿನ ಸಂಖ್ಯೆ 23 ಅದ. ಅಂದ್ರೆ 25ರೊಳಗೆ 23 ಕಳೆದ್ರೆ ನಮ್ಗೆ ಸಿಗ್ತಕ್ಕಂಥದ್ದು ಏನು? 3 ಘಟಕಗಳು. ಅಂದ್ರೆ ಇದು ಬರ್ತಕ್ಕಂಥದ್ದು MU is equal to TUN minus TUN minus 1. ಅಂದರೆ 25 ಮೈನಸ್ 23ನ್ನು ಕಳೆದಾಗ ಸಿಗ್ತಕ್ಕಂಥದ್ದೇ ನಮಗೆ 3 ಘಟಕಗಳು. ಸರಿಯಾದ ಉತ್ತರ 3 ಘಟಕಗಳು. ಇನ್ನು ಆದಾನಗಳನ್ನು ಶೇಕಡ 10ರಷ್ಟು ಹೆಚ್ಚಿಸಿದಾಗ ಉತ್ಪನ್ನವು ಶೇಕಡ 10ಕ್ಕಿಂತ ಅಧಿಕವಾಗುವ ಪ್ರತಿಫಲ ಪ್ರಮಾಣವನ್ನು ಹೆಸರಿಸಿ ಅಂತ ಹೇಳ್ತಾರೆ. ಅದರಲ್ಲಿ ಏನು 10ರಷ್ಟು ಹೆಚ್ಚಿಸಿದಾಗ ಅಂದಾನ. ಹೆಚ್ಚಿಸಿದಾಗ ಅಂದ್ರೆ ಏರಿಕೆ.
ಅದಕ್ಕೂ ಏರಿಕೆ ಪ್ರತಿಫಲ ಪ್ರಮಾಣ ಅಂತ ಕರಿತೀವಿ. ಅದನ್ನು 10ರಷ್ಟು ಇಳಿಕೆ ಅಂತ ಕರಿತೀವಿ. ಅಂದರೆ ಇಳಿಕೆ ಪ್ರತಿಫಲ ಅಥವಾ ಕಡಿಮೆ ಅಂದಿದ್ದಂದ್ರೆ ಇಲ್ಲಿ ಏನು ಬರ್ತಿತ್ತು? ಕಡಿಮೆ ಪ್ರತಿಫಲ ಪ್ರಮಾಣ ಅಂತ ಬರ್ತಿತ್ತು. ಅದರಲ್ಲಿ ಏನೈತಿ? 10ರಷ್ಟು ಹೆಚ್ಚಿಸಿದಾಗ ಅಂದ್ರೆ ಹಾಗಾಗಿ ಅದು ಏರಿಕೆ ಪ್ರತಿಫಲಗಳ ಪ್ರಮಾಣವಾಗಿ ಕಂಡು ಬರ್ತಕ್ಕಂಥದ್ದು 13ನೇದು. ಇನ್ನು 14ನೇದು ಸೀಮಾಂತ ಆದಾಯವನ್ನು ವ್ಯಾಖ್ಯಾನಿಸಿ ಅಂತ ಹೇಳ್ತಾನೆ. ಸೀಮಾಂತ ಆದಾಯ ಅಂದ್ರೇನು? ಉದ್ಯಮ ಘಟಕವು ತನ್ನ ಉತ್ಪನ್ನದ ಒಂದು ಹೆಚ್ಚುವರಿ ಘಟಕದ ಮಾರಾಟದಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳ. ಅಂದರೆ ಹೆಚ್ಚುವರಿ ಘಟಕವನ್ನು ಉತ್ಪಾದನೆ ಮಾಡಿದ್ದಕ್ಕಾಗಿ ಸಿಗ್ತಕ್ಕಂಥ ಹೆಚ್ಚುವರಿ ಆದಾಯಕ್ಕೆ ನಾವಿಲ್ಲಿ ಏನು ಕರಿತೀವಿ? ಸೀಮಾಂತ ಆದಾಯ ಅಂತ ಕರಿತೀವಿ. ಇದು 14ನೇದಾಯಿತು. ಇನ್ನು ಇದರಲ್ಲಿ 15 ಅನುಭೋಗಿ ಬಾಳಿಕೆ ಸರಕುಗಳ ಅರ್ಥ ನೀಡಿ ಅಂತ ಹೇಳ್ತಾರೆ. ಅನುಭೋಗಿ ಬಾಳಿಕೆ ಸರಕು ಅಂದ್ರೆ ದೀರ್ಘಕಾಲದವರೆಗೆ ಬಳಸಬಹುದಾದ ವಸ್ತುಗಳು, ಅಂದರೆ ಒಮ್ಮೆ ಖರೀದಿಸಿದ ನಂತರ ಅವುಗಳನ್ನು ಹಲವು ಬಾರಿ ಉಪಯೋಗಿಸಬಹುದಾದಂಥ ಸರಕುಗಳೇ ನಾವಂತ ಹೇಳ್ತೀವಿ, ಅನುಭೋಗಿ ಬಾಳಿಕೆ ಸರಕುಗಳು ಅಂತ ಕರಿತೀವಿ. ಅಂದ್ರೆ ದೀರ್ಘಕಾಲದವರೆಗೆ ಬಳಸಬಹುದಾದ ವಸ್ತು ಅಂದ್ರೆ ಒಮ್ಮೆ ಖರೀದಿ ಮಾಡಿ ಅದನ್ನು ನಂತರ ಬಹುಕಾಲವರೆಗೆ ನಾವೇನು ಬಳಸ್ತೀವಿ ಅದಕ್ಕೆ ಏನಂತ ಕರಿತೀವಿ? ಅನುಭೋಗಿ ಬಾಳಿಕೆಯ ಸರಕುಗಳು ಅಂತ ಕರಿತೀವಿ. ಅದೇ ರೀತಿ 16ನೇದು ಸ್ವದೇಶಿ ಹಣದ ಮೌಲ್ಯ ಏರಿಕೆ ಎಂದರೇನು ಅಂತ ಕೇಳ್ಯಾರ. ವಿನಿಮಯ ದರದ ಪದ್ಧತಿ ಇರುವ ರಾಷ್ಟ್ರದಲ್ಲಿ ಸ್ವದೇಶಿ ಹಣದ ಬೆಲೆ ವಿದೇಶದ ಎದುರು ಏರಿಕೆಯಾದಾಗ ಅದನ್ನು ಏನಂತ ಕರಿತೀವಿ ನಾವು? ಸ್ವದೇಶಿ ಹಣದ ಮೌಲ್ಯ ಏರಿಕೆ ಅಂತ ಕರಿತೀವಿ. ಇದು 16ನೇ ಪ್ರಶ್ನೆ ಆಯಿತು. ನಂತರ ಬರ್ತಕ್ಕಂಥದ್ದು ವಿಭಾಗ ಬಿ. ಈ ಕೆಳಗಿನ ಯಾವುದಾದ್ರೂ 6 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 4 ವಾಕ್ಯಗಳಲ್ಲಿ ಉತ್ತರಿಸಿ, ಪ್ರತಿಯೊಂದಕ್ಕೂ 2 ಅಂಕ, ಟೋಟಲ್ ಸಿಗ್ತಕ್ಕಂಥದ್ದು ಇಲ್ಲಿ 12 ಅಂಕಗಳು. ಒಂದನೇದು ಕೇಳಿದ್ದೇನ್ರಿ, ಮಿಶ್ರ ಆರ್ಥಿಕತೆ ಎಂದರೇನು, ಒಂದು ಉದಾಹರಣೆ ಕೊಡಿ ಅಂತ ಹೇಳ್ತಾರೆ. ಮಿಶ್ರ ಆರ್ಥಿಕತೆ ಅಂದ್ರೆ ವಾಸ್ತವವಾಗಿ ಎಲ್ಲ ಆರ್ಥಿಕತೆಗಳು ಮಿಶ್ರ ಆರ್ಥಿಕತೆಗಳಾಗಿದ್ದು ಅಲ್ಲಿ ಕೆಲವು ಪ್ರಮುಖ ನಿರ್ಧಾರಗಳನ್ನು ಸರ್ಕಾರ ತೆಗೆದುಕೊಳ್ತದೆ ಮತ್ತು ಆರ್ಥಿಕ ಚಟುವಟಿಕೆ ಮಾರುಕಟ್ಟೆಯ ಮೂಲಕ ನಡೆದು ಹೋಗ್ತದೆ. ಇದು ಉದಾಹರಣೆಗೆ ತೆಗೆದುಕೊಂಡ್ರೆ ಭಾರತ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ನಂತರ ಏಕಾತ್ಮಕ ಒಲವು ಎಂದರೇನು ಅಂತ ಕೇಳ್ತಾರೆ. ಇಲ್ಲಿ ಔದಾಸೀನ ನಕ್ಷೆಯಲ್ಲಿರುವ ಎರಡು ಔದಾಸೀನ ರೇಖೆಯಲ್ಲಿರುವ ಸಂಯೋಜನೆಗಳಲ್ಲಿ ಎತ್ತರದ ಔದಾಸೀನ ರೇಖೆಯಲ್ಲಿರುವ ಸಂಯೋಜನೆಗಳು ಕೆಳಗಿನ ಔದಾಸೀನ ರೇಖೆಯಲ್ಲಿರುವ ಸಂಯೋಜನೆಗಳಿಗಿಂತ ಅಧಿಕ ಮಟ್ಟ ತೃಪ್ತಿಯನ್ನು ಸೂಚಿಸ್ತಕ್ಕಂಥದ್ದಕ್ಕೆ ನಾವು ಏಕಾತ್ಮಕ ಒಲವು ಅಂತ ಕರಿತೀವಿ. ಇದು ಬರತಕ್ಕಂಥದ್ದು 18ನೇದು. ಇನ್ನು 19ನೇದು ಅಲ್ಪಾವಧಿ ಮತ್ತು ದೀರ್ಘಾವಧಿ ಪರಿಕಲ್ಪನೆಗಳನ್ನು ಅರ್ಥ ನೀಡಿ ಅಂತ ಹೇಳ್ತಾನೆ. ಇಲ್ಲಿ ಬದಲಾಗುವ ಉತ್ಪಾದನೆಗಳ ಬಳಕೆ ಪ್ರಮಾಣವನ್ನು ಹೆಚ್ಚಿಸಿಕೊಂಡು ಉತ್ಪಾದನೆಯನ್ನು ಸ್ವಲ್ಪ ಮಟ್ಟಿಗೆ ಹೆಚ್ಚಿಸಲು ಸಾಧ್ಯ ಇರುವ ಅವಧಿಯನ್ನು ಅಲ್ಪಾವಧಿ ಅಂತ ಕರಿತೀವಿ. ಅಂದ್ರೆ ಸಮಯಾವಕಾಶ ಬಹಳ ಕಡಿಮೆ ಇರ್ತದೆ, 1 ತಿಂಗಳಿಂದ 6 ತಿಂಗಳ ಒಳಗಾಗಿರ್ತಕ್ಕಂಥದ್ದಕ್ಕೆ ನಾವು ಅಲ್ಪಾವಧಿ ಅಂತ ಕರಿತೀವಿ. ಇನ್ನು ಅದನ್ನು ದೀರ್ಘಾವಧಿ ಅಂತ ತೆಗೆದುಕೊಂಡ್ರೆ ಇಲ್ಲಿ ತೀರಾ ದೀರ್ಘಾವಧಿ ಅಂದರೆ ದೀರ್ಘಾವಧಿ ಅಂದರೆ ಬದಲಾಗುವ ಉತ್ಪಾದನೆಗಳ ಬಳಕೆ ಪ್ರಮಾಣದ ಏರಿಳಿತ ಮಾಡಲು ಸಾಧ್ಯವಿದ್ದು ಬೇಡಿಕೆ ಅನುಗುಣವಾಗಿ ಪೂರೈಕೆ ಹೆಚ್ಚಿಸಲು ಸಾಧ್ಯವಿರುವ ಅವಧಿ. ಅಂದ್ರೆ ಇಲ್ಲಿ ಕಾಲಾವಕಾಶ ಭಾಳ ಇರ್ತದೆ, 1 ವರ್ಷದಿಂದ 5 ವರ್ಷ, 10 ವರ್ಷ, 15 ವರ್ಷ, ದೀರ್ಘಾವಧಿಗಳಲ್ಲಿ ನಾವು ಏನೇ ಉತ್ಪಾದನೆಗಳನ್ನು ಬದಲಾವಣೆ ಮಾಡ್ಕೊಳ್ಳೋಕೆ ಅವಕಾಶಗಳು ಹೆಚ್ಚಿರ್ತಾವೆ. ಉತ್ಪಾದನೆಗೆ ಪೂರೈಕೆಗೆ ತಕ್ಕಂತೆ ಉತ್ಪಾದನೆ ಮಾಡೋಕೆ ಕೂಡ ನಮಗಿಲ್ಲಿ ಹೆಚ್ಚು ಅವಕಾಶಗಳಿರ್ತಾವೆ. ಅದಕ್ಕೆ ನಾವು ದೀರ್ಘಾವಧಿ ಅಂತ ಕರಿತೀವಿ. ಇದು ಬರ್ತದೆ. ಇನ್ನು 20ನೇದು, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಉದ್ಯಮ ಘಟಕವನ್ನು ಲಾಭವನ್ನು ಗರಿಷ್ಠಗೊಳಿಸುವ ಅಗತ್ಯವಿರುವ ಷರತ್ತುಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಇಲ್ಲಿ 4 ಬರ್ತಾವೆ. ಬೆಲೆಯು ಸೀಮಾಂತ ವೆಚ್ಚಕ್ಕೆ ಸಮನಾಗಿರಬೇಕು ಒಂದನೇದು. ಎರಡನೇದು, ಉತ್ಪನ್ನದ ಪ್ರಮಾಣ Q0 ಪ್ರಮಾಣದ Q0ದಲ್ಲಿ ಸೀಮಾಂತ ವೆಚ್ಚ ಇಳಿಕೆಯಾಗಿರುವುದಿಲ್ಲ, ಇದು ಒಂದು. ನೆಕ್ಸ್ಟ್ ಮೂರನೇದು, ಅಲ್ಪಾವಧಿಯಲ್ಲಿ ಬೆಲೆಯು ಸರಾಸರಿ ಬದಲಾಗುವ ವೆಚ್ಚಕ್ಕಿಂತ ಹೆಚ್ಚಾಗಿರಬೇಕು. ನಂತರ ದೀರ್ಘಾವಧಿಯಲ್ಲಿ ಬೆಲೆ ಸರಾಸರಿ ವೆಚ್ಚಕ್ಕಿಂತ ಹೆಚ್ಚಾಗಿರಬೇಕು. ಇದು 20ರ ಪ್ರಶ್ನೆಗೆ ಬರ್ತಕ್ಕಂಥ ಉತ್ತರ. ಇನ್ನು 21ನೇದು, ಸದಾವಕಾಶ ವೆಚ್ಚವನ್ನು ಅರ್ಥ ಉದಾಹರಣೆ ಸಹಿತ ಬರೀರಿ ಅಂತ ಹೇಳ್ತಾರೆ. ಅಂದರೆ ಸದಾವಕಾಶ ವೆಚ್ಚ ಅಂದ್ರೇನು ಅಂದ್ರೆ ಕೆಲವು ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಳ್ಳಲು ತ್ಯಜಿಸಿದ ಎರಡನೇ ಉತ್ತಮ ಆರ್ಥಿಕ ಚಟುವಟಿಕೆ ಗಳಿಕೆ ಸದಾವಕಾಶ ವೆಚ್ಚ ಆಗಿರ್ತದೆ. ಅಂದ್ರೆ ಒಂದನ್ನು ಪಡೆಯೋಕೆ ಒಂದನ್ನು ನಾವು ಏನು ತ್ಯಜಿಸ್ತೀವಿ, ಅಂದ್ರೆ ಬಿಟ್ಟು ಕೊಡ್ತೀವಿ, ಅದಕ್ಕೆ ನಾವು ಸದಾವಕಾಶ ವೆಚ್ಚ ಅಂತ ಕರಿತೀವಿ. ಒಂದು ಉದಾಹರಣೆ ಕೂಡ ಹೇಳ್ಬೋದು. ವ್ಯಕ್ತಿಯೊಬ್ಬ ತನ್ನ ಕುಟುಂಬ ವ್ಯವಹಾರದಲ್ಲಿ 1000 ರೂಪಾಯಿ, ಹೌದಾ, 1000 ರೂಪಾಯಿಗಳನ್ನು ಕೊಡಲು ನಿರ್ಧರಿಸಿದರೆ ಅದು ಶೂನ್ಯ ಗಳಿಕೆಯಾಗಿರ್ತದೆ. ಅಂದ್ರೆ ತನ್ನ ಕುಟುಂಬದಲ್ಲಿ ವ್ಯವಹಾರದಲ್ಲಿ ಏನಾದರೂ 1000 ರೂಪಾಯಿ ಕೊಡೋಕೆ ಸಿದ್ಧನಿದ್ದಂದ್ರೆ ಅದರಿಂದ ಸಿಗ್ತಕ್ಕಂಥ ಲಾಭ ಶೂನ್ಯವಾಗಿರ್ತದೆ. ಅದನ್ನು ಬ್ಯಾಂಕಿನಲ್ಲಿ ಠೇವಣಿಯಾಗಿದ್ದರೆ ಶೇಕಡ 10ರಷ್ಟು ಬಡ್ಡಿ ಅಂದರೆ ರೂಪಾಯಿ 100ರಷ್ಟು ಅವನ ಹೂಡಿಕೆಯು ಬಿಟ್ಟುಕೊಟ್ಟ ಗಳಿಕೆ ಅವಕಾಶ ವೆಚ್ಚವಾಗಿರ್ತದೆ. ಹೌದಾ? ಅಲ್ಲಿ 1000 ರೂಪಾಯಿ ನಾವು ಬಂಡವಾಳ ಹೂಡಿಕೆ ಮಾಡಿದ್ವಿ ಅಥವಾ ಬ್ಯಾಂಕಿನಲ್ಲಿ ಇಟ್ಟಿವಿ ಅಂದ್ರೆ 10ರಷ್ಟು ಬಡ್ಡಿ ದರ ಬರ್ತದೆ. ಹೌದಾ? ಹಾಗೂ ಏನಾಗ್ತದೆ, ಅವಕಾಶವನ್ನು ಬಿಟ್ಟು ಕೊಟ್ಟಿದ್ದಕ್ಕಾಗಿ ಸಿಗ್ತಕ್ಕಂಥ ನಾವೇನು ಕರಿತೀವಿ, ಅವಕಾಶ ವೆಚ್ಚ ಅಂತ ಕರಿತೀವಿ. ಇದು ಒಂದು. ಇನ್ನು 22ನೇದು, GDP ಮಾಪನದ 3 ವಿಧಾನಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಇಲ್ಲಿ ಉತ್ಪನ್ನ ಅಥವಾ ಮೌಲ್ಯವರ್ಧಿತ ವಿಧಾನ ಅಂತ ಕರಿತೀವಿ, ವೆಚ್ಚದ ವಿಧಾನ, ಆದಾಯದ ವಿಧಾನವಾಗಿ ಕಂಡು ಬರ್ತಕ್ಕಂಥದ್ದು. ನಂತರ 23ನೇದು, ವರ್ಗಾವಣೆ ಪಾವತಿ ಎಂದರೇನು, ಒಂದು ಉದಾಹರಣೆ ಕೊಡಿ ಅಂತ ಹೇಳ್ತಾರೆ. ಸರ್ಕಾರ ಮತ್ತು ಉದ್ಯಮ ಸಂಸ್ಥೆಗಳು ಜನರಿಗೆ ನೀಡುವ ಪಾವತಿಗಳನ್ನು ವರ್ಗಾವಣೆ ಪಾವತಿಗಳಂತಾರೆ. ಉದಾಹರಣೆ ಪಿಂಚಣಿಗಳಾಗಿರ್ಬೋದು, ವಿದ್ಯಾರ್ಥಿ ವೇತನಗಳಾಗಿರ್ಬೋದು, ಬಹುಮಾನಗಳಾಗಿರ್ಬೋದು, ಇವೆಲ್ಲ ಬರ್ತಕ್ಕಂಥವು. ಇನ್ನು 24ನೇದು, MPCಯು ಮೌಲ್ಯವು 0.8 ಆದಾಗ ಅಥವಾ 0.8 ಆದಾಗ MPSನ ಮೌಲ್ಯ ಮತ್ತು ಹೂಡಿಕೆ ಗುಣಕದ ಮೌಲ್ಯವನ್ನು ಲೆಕ್ಕ ಹಾಕಿರಿ ಅಂತ ಹೇಳ್ತಾರೆ. ಇಲ್ಲಿ MPC plus MPS is equal to 1 ಅಂತ ಕರಿತೀವಿ. ಇಲ್ಲಿ MPC ಎಷ್ಟದ್ರಿ, 0.8 ಅದ, plus MPS is equal to 1, ಹೌದಾ, ಅದು 1ಕ್ಕೆ ಸಮವಾಗಿರ್ತದೆ. MPC 1 minus 0.8 ಅಂದ್ರೆ ಒಂದರೊಳಗೆ ನಾವು 0.8 ಕಳೆದಾಗ ಎಷ್ಟು ಉಳಿತದೆ ರೀ, MPS is equal to 0.2 ಉಳಿತದೆ. ಇನ್ನು ಹೂಡಿಕೆ ಗುಣಕ ಮಾಡಿದ್ರೆ 1 divided by 1 minus MPC is equal to 1 divided by 1 minus 0.8 ಮಾಡಿದಾಗ ನಮಗೆ ಸಿಗ್ತಕ್ಕಂಥದ್ದು 1 ಡಿವೈಡೆಡ್ ಬೈ 0.2. ಇದನ್ನು ಮಾಡಿದಾಗ ಸಿಗ್ತಕ್ಕಂಥ ಆನ್ಸರ್ ನಮಗೆ 5. ಅಲ್ಲಿ ಡಿವೈಡೆಡ್ ಬೈ ಮಾಡಿದರೆ ಇಷ್ಟು ಸಿಗ್ತಕ್ಕಂಥದ್ದು. ಇನ್ನು 25ದ್ದು ಸಾರ್ವಜನಿಕ ಸರಕು ಮತ್ತು ಖಾಸಗಿ ಸರಕುಗಳ ನಡುವಿನ ವ್ಯತ್ಯಾಸ ತಿಳಿಸಿ ಅಂತ ಹೇಳ್ತಾರೆ. ಇಲ್ಲಿ ಪ್ರಥಮವಾಗಿ ಸಾರ್ವಜನಿಕ ಸರಕು ತೆಗೆದುಕೊಂಡ್ರೆ ಸಾರ್ವಜನಿಕ ಸರಕುಗಳು ಸರ್ಕಾರಕ್ಕೆ ಒದಗಿಸಲ್ಪಟ್ಟಿರ್ತವೆ, ಒಡೆತನದಲ್ಲಿ ಇರತಕ್ಕಂಥದ್ದು. ಎರಡನೇದ್ದು, ಸಾರ್ವಜನಿಕ ಸರಕುಗಳ ಪ್ರಯೋಜನ ಯಾವುದೇ ಒಬ್ಬ ನಿರ್ದಿಷ್ಟ ಅನುಭವಕ್ಕೆ ಒಳಗೆ ಸೀಮಿತವಾಗಿರುವುದಿಲ್ಲ, ಅಂದರೆ ಯಾರಿಗೂ ಕೂಡ ಒಬ್ಬರಿಗೆ ಅದು ಸೀಮಿತವಾಗಿ ಇರದೇ ಇರತಕ್ಕಂಥದ್ದು. ಇದು ಸಾರ್ವಜನಿಕ ಆಯಿತು. ಇನ್ನು ಖಾಸಗಿ ಸರಕುಗಳು ತೆಗೆದುಕೊಂಡ್ರೆ ಖಾಸಗಿ ವ್ಯವಸ್ಥೆಗೆ ಒದಗಿಸಲ್ಪಟ್ಟಿರ್ತದೆ. ಆಮೇಲೆ ಖಾಸಗಿ ಸರಕುಗಳ ಪ್ರಯೋಜನ ಒಬ್ಬ ನಿರ್ದಿಷ್ಟ ಅನುಭವಕ್ಕೆ ಬಳಕೆಗೆ ಸೀಮಿತವಾಗಿರ್ತದೆ, ಅಲ್ಲಿ ಕೇವಲ ಅವನ ಬಳಕೆಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದು. ಇನ್ನು ಸಾಲಗಳನ್ನು ಬಂಡವಾಳ ಸ್ವೀಕೃತಿಗಳೆಂದು ಪರಿಗಣಿಸಲಾಗುತ್ತದೆ ಏಕೆ? 26ನೇ ಕ್ವಶನ್. ಇಲ್ಲಿ ಹೊಣೆಗಾರಿಕೆಯನ್ನು ಸೂಚಿಸುವಂತೆ ಅಥವಾ ಹಣಕಾಸಿನ ಆಸ್ತಿಗಳು ಕಡಿಮೆ ಮಾಡುವಂತೆ ಸರ್ಕಾರದ ಎಲ್ಲ ಸ್ವೀಕೃತಿಗಳು ಬಂಡವಾಳ ಸ್ವೀಕೃತಿಗಳೆಂದು ಕರೆಯಲಾಗುತ್ತದೆ. ಇದು 26ನೆಯ ಪ್ರಶ್ನೆಗೆ ಬರತಕ್ಕಂಥ ಉತ್ತರ. ಈ ರೀತಿಯಾಗಿ ನಾವು ಕೊಟ್ಟಂಥ ಮಾಹಿತಿ ಇದು ಸಂಕ್ಷಿಪ್ತ. ಯಾವುದ್ರಿ ನಿಮಗೆ 2025-26ನೇ ಸಾಲಿನ ದ್ವಿತೀಯ PUCಯ ಮಾದರಿ ಪ್ರಶ್ನೆ ಪತ್ರಿಕೆ 2ರ ಎ ಮತ್ತು ಬಿ ವಿಭಾಗವನ್ನು ಈ ರೀತಿಯಾಗಿ ನಾನು ಸಂಕ್ಷಿಪ್ತವಾಗಿ ವಿವರಿಸೀನಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗೈತೆ ಅಂದ್ಕೊಳ್ತಾ ಪ್ರಥಮವಾಗಿರ್ತಕ್ಕಂಥ ಇನ್ನೊಮ್ಮೆ ಏನು ಹೇಳಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಮತ್ತು ಅರ್ಥಶಾಸ್ತ್ರದ ವಿಷಯದ ಬಗ್ಗೆ ನನ್ನ ಚಾನಲಲ್ಲಿ ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ, ಅದನ್ನು ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿವರೆಗೂ ನನ್ನ ಕ್ಲಾಸನ್ನು ಎಲ್ಲರೂ ಕೇಳಿದ್ದಕ್ಕೆ ಧನ್ಯವಾದಗಳು.